ಕೋಗಿಲು ಬಡಾವಣೆ ಮೇಲೆ ಏನು ಬಡಾವಣೆಯಲ್ಲಿ ತೆರವು ಮಾಡಿದ್ರಲ್ಲ ಆ ಒಂದು ಮನೆಗಳನ್ನು, ಆ ಒಂದು ವಿಚಾರ ಈಗ ತಾರಕಕ್ಕೆ ಏರ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಮುಸ್ಲಿಮರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧಿಕಾರ ಕೊಟ್ಟವರ ಕೈಗೆ ಏನು ಮಾಡ್ತಾ ಇದ್ರಿ ನೀವು, ನಮ್ಮನ್ನೇ ನೀವು ವೇದಿಕೆ ತಂದುಬಿಟ್ರಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೈಗೆ ಬರೆ ಹಾಕ್ತಾ ಇದ್ದೀರಿ ನೀವು, ನಮಗೆ ನಾವೇ ಅಧಿಕಾರವನ್ನು ಕೊಟ್ವಿ ಓಟ್ ಹಾಕಿ, ನೀವು ನಮ್ಮನ್ನೇ ಬೀದಿಗೆ ತಂದು ನಿಲ್ಲಿಸಬಿಟ್ರಿ ಅಂತ ಹೇಳಿ ಕಾಂಗ್ರೆಸ್ ವಿರುದ್ಧ ಈ ರೀತಿಯಾಗಿ ಪ್ರತಿಭಟನೆ ಅಥವಾ ಆಕ್ರೋಶದ ಮಾತುಗಳನ್ನು ಆಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಪರ್ಯಾಯ ಮನೆಗೆ ಸಿದ್ಧತೆ ಮಾಡಲಾಗ್ತಾ ಇದೆ, ಇದೇ ಒಂದು ವಿಚಾರ ಬೇಕು. ಆದರೆ ಇನ್ನೂ ಕೂಡ ನಿಲ್ತಾ ಇಲ್ಲ ಅವರೊಂದು ಆಕ್ರೋಶ. ಮುಸ್ಲಿಮರು ಏನಿದ್ದಾರೆ, ಮುಸ್ಲಿಂ ಸಮುದಾಯದ ವ್ಯಕ್ತಿಗಳೆಲ್ಲರೂ ಕೂಡ ತಮ್ಮ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಸ್ವಾಭಿಮಾನಕ್ಕೆ ಧಕ್ಕೆ ತಂದ ಮೇಲೆ ನಿಮ್ಮ ಪರಿಹಾರ ಬೇಡ, ಏನೂ ಬೇಡ, ನಮಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರಿಗೆ ತಲೆನೋವಾಗ್ಬಿಟ್ಟಿದೆ ಈ ಒಂದು ಬಡಾವಣೆ ಪ್ರಕರಣ. ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಬರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ನೋಡಿ, ಜನರು ತಮ್ಮ ಮನೆಯನ್ನು ಕಳೆದುಕೊಂಡು ಈಗ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಸರ್ಕಾರ ದಿಢೀರಂತ ನಿರ್ಧಾರವನ್ನು ತೆಗೆದುಕೊಳ್ತು ಈ ಕೋಗಿಲು ಬಡಾವಣೆಗೆ ಸಂಬಂಧಪಟ್ಟ ಹಾಗೆ ಮನೆಯನ್ನು ತೆರವು ಮಾಡಿದ್ರು. ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಆಯಿತು. ವಿಪಕ್ಷದವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಅವ್ರಿಗೇನು ನೆರವನ್ನು ಮಾಡಿಕೊಡ್ತೀರಿ, ಎಲ್ಲಿ ಮನೆಯನ್ನು ಕಟ್ಸ್ಕೊಡ್ತೀರಿ, ಅಕ್ರಮವಾಗಿ ಮನೆಗಳನ್ನು ಕಟ್ಸ್ಕೊಂಡಿದ್ದಾರೆ ಅಂತ ಹೇಳಿ ನೀವು ಬಡಾವಣೆಯಲ್ಲಿರುವಂಥ ಎಲ್ಲ ಮನೆಗಳನ್ನು ಧ್ವಂಸ ಮಾಡಿದ್ರಿ, ನೆಲಸಮ ಮಾಡಿದ್ರಿ, ಈಗ ಅವ್ರು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ನೀವು ಅವರಿಗೆ ಯಾವಾಗ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಿ ಅನ್ನುವಂಥ ಮಾತಿತ್ತು. ಆದರೆ ಈಗ ಜನ ಹೇಳ್ತಾ ಇರುವಂಥದ್ದು ಏನೆಂದರೆ, ನೋಡಿ, ಕಾಂಗ್ರೆಸ್ನ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಮುಸ್ಲಿಮರ ಒಂದು ಆಕ್ರೋಶ ಸ್ಫೋಟ ಆಗ್ತಾ ಇದೆ. ಅಧಿಕಾರ ಕೊಟ್ಟ ಕೈಗೆ ನೀವು ಬರೆಯನ್ನು ಎಳಿತಾ ಇದ್ದೀರಿ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಪರ್ಯಾಯ ಮನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ, ಆದರೆ ನಮಗೆ ನಿಮ್ಮ ಯಾವ ಪರ್ಯಾಯದ ಸಿದ್ಧತೆ ಬೇಕಾಗಿಲ್ಲ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನಾವು ನಮ್ಮ ಪಾಡಿಗೆ ನಾವು ಬದುಕ್ತಾ ಇದ್ವಿ, ಇದಕ್ಕಿದ್ದಂಗೆ ನಮ್ಮ ಜಾಗಕ್ಕೆ ಬಂದು ನೀವೆಲ್ಲವನ್ನು ಕೂಡ ಕಿತ್ಕೊಂಡ್ಬಿಟ್ರಿ, ನಾವೇನು ಮಾಡಬೇಕೀಗ, ನಮಗೆ ಅವಮಾನ ಆಗಿದೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನಮಗೆ ನಿಮ್ಮ ಯಾವ ಪರಿಹಾರವೂ ಬೇಡ, ಏನೂ ಬೇಡ, ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅನ್ನುವಂಥ ರೀತಿಯಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ವಿಚಾರವಾಗಿ ಈಗ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಕೂಡ ಈ ಒಂದು ವಿಚಾರ ತಲೆನೋವು ಆಗ್ತಾ ಇದೆ. ಜನರು ಈ ರೀತಿಯಾಗಿ ತಿರುಗಿ ಬೀಳ್ತಾ ಇದ್ದಾರಲ್ಲ ಅಂತ ಹೇಳಿ ಈ ಬಡಾವಣೆಯ ವಿಚಾರ ಹೈಕಮಾಂಡ್ ನಾಯಕರು ಕೂಡ ರಾಜ್ಯಕ್ಕೆ ಬಂದು ಅಲ್ಲಿನ ಜನರ ಮನವೊಲಿಸುವಂಥ ಕೆಲಸವನ್ನು ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಯಾರು ಬರಬಹುದು, ರಾಹುಲ್ ಗಾಂಧಿ ಬರ್ತಾರೋ ಬೇರೆ ನಾಯಕರು ಬರ್ತಾರೋ ಗೊತ್ತಿಲ್ಲ. ಆದರೆ ಈ ಒಂದು ಕೋಗಿಲು ಬಡಾವಣೆಯ ವಿಚಾರ ಎಂದೇ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಇನ್ನು ವಿಪಕ್ಷದವರು ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಮಾತನಾಡ್ತಾ ಇದ್ದಾರೆ. ಅಲ್ಲಿನ ಜನರ ಆಕ್ರೋಶ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಸರ್ಕಾರಕ್ಕೆ ಯಾವ ರೀತಿಯಾಗಿ ಹೊಡೆತ ಬೀಳುತ್ತೆ, Siddaramaiah ಅವರು, Dk shivakumar ಅವರು ಏನು ಹೇಳ್ತಾರೆ, ವಸತಿ ಸಚಿವ ಆಗಿರುವಂತಹ ಜಮೀರ್ ಅಹಮದ್ ಅವರು ಈ ಒಂದು ವಿಚಾರವಾಗಿ ಯಾವ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಅಲ್ಲಿನ ಜನರಿಗೆ ಏನು ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ, ಇದೇ ರೀತಿಯಾದ ಪ್ರಶ್ನೆಗಳು ಮೂಡ್ತಾ ಇದೆ. ಆದರೆ ಜನರು ಎಲ್ಲವನ್ನು ಕಳೆದುಕೊಂಡು ಬೀದಿಯಲ್ಲಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೇನು ವ್ಯವಸ್ಥೆ ಮಾಡ್ತಾ ಇದೆ ಸರ್ಕಾರ? ನಾವೇ ವೋಟ್ ಹಾಕ್ತೀವಿ, ನಾವೇ ಅಧಿಕಾರವನ್ನು ಕೊಟ್ವಿ, ನಮ್ಮಿಂದಾನೇ ಅಧಿಕಾರಕ್ಕೆ ಬಂದಂತಹ ನೀವು ನಮಗೆ ಬರೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ನಮಗೆ ನೋವನ್ನು ಮಾಡ್ತಾ ಇದ್ದೀರಿ, ನಮ್ಮನ್ನೇ ಬೀದಿಗೆ ತರ್ತಾ ಇದ್ದೀರಿ, ಇದೆಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅನುಕಂಪದ ಈ ಒಂದು ಪರಿಹಾರ ಏನಿದೆ ಅದು ನಮಗೆ ಬೇಕಾಗಿಲ್ಲ. ಯಾಕಂದರೆ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನಮ್ಮ ಮನಸ್ಸಿಗೆ ನೋವಾಗಿದೆ. ಹೀಗಾಗಿ ನಾವು ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿ ಮುಸ್ಲಿಂ ಸಮುದಾಯದ ಜನರೆಲ್ಲರೂ ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.